ನಮಸ್ಕಾರ ಸ್ನೇಹಿತರೆ, ಮನೆ ಅಡುಗೆ ಕಾರ್ಯಕ್ರಮಕ್ಕೆ ಸ್ವಾಗತ. ಇವತ್ತು ಸಿಂಪಲಾಗಿ ಮಿಕ್ಸ್ಚರ್ನ ಮಾಡಿ ತೋರಿಸ್ತಿದ್ದೀನಿ. ಈ ಪುಳಿಯೋಗರೆ, ಚಿತ್ರಾನ್ನ, ಉಪ್ಪಿಟ್ಟೆಲ್ಲ ತಿನ್ನೋದಕ್ಕೆ ಇಷ್ಟಪಡ್ತಲೇ ಇದ್ದವರಿಗೆ ಸೈಡ್ ಡಿಶ್ ಆಗಿ ಈ ಥರ ಮಿಕ್ಸ್ಚರ್ ಕೊಟ್ಟರೆ ಚೆನ್ನಾಗಿ ತಿಂತಾರೆ. ಮತ್ತು ಮಕ್ಕಳಿರೋ ಮನೇಲೂ ಇಷ್ಟಪಟ್ಟು ತಿಂತಾರೆ ಸ್ನೇಹಿತರೆ. ಟೀ ಟೈಮ್ಗೂ ತುಂಬ ಚೆನ್ನಾಗಿರುತ್ತೆ. ಇಲ್ಲಿ 2 ಕಪ್ಪಷ್ಟು ಕಡಲೆ ಹಿಟ್ಟನ್ನು ತೊಗೊಂಡಿದ್ದೀನಿ. ಇಲ್ಲಿ 1 ಕಪ್ಪಷ್ಟು ಕಡಲೆ ಹಿಟ್ಟಿಗೆ 1/4 ಕಪ್ಪಷ್ಟು ಅಕ್ಕಿ ಹಿಟ್ಟು ಅಂತ ತಗೋಬೇಕು. ಅಲ್ಲಿಗೆ 2 ಕಪ್ಪಿಂದ ಅರ್ಧ ಭಾಗ ಅಂದರೆ ಅರ್ಧ ಕಪ್ಪಷ್ಟು ಅಕ್ಕಿ ಹಿಟ್ಟನ್ನು ತಗೊಂಡಿದ್ದೀನಿ. ಈಗ 2 ಕಪ್ಪಷ್ಟು ಕಡಲೆ ಹಿಟ್ಟನ್ನು ತೊಗೊಂಡು ಅರ್ಧ ಕಪ್ಪಷ್ಟು ಅಕ್ಕಿ ಹಿಟ್ಟನ್ನು ಸೇರಿಸಿ ಇದಕ್ಕೀಗ ಖಾರದ ಪುಡಿನ ಸೇರಿಸ್ಕೊತಿದ್ದೀನಿ. ನೀವು ಖಾರನ ಜಾಸ್ತಿ ಕಮ್ಮಿ ಅಂತ ಮಾಡ್ಕೋಬೋದು. 1 ಸ್ಪೂನಷ್ಟು ಅಜ್ವಾಯಿನ ಸೇರಿಸ್ಕೊತಿದ್ದೀನಿ. ಅದಾದಮೇಲೆ 1 ಸ್ಪೂನಷ್ಟು ಉಪ್ಪನ್ನು ತೊಗೊಂಡಿದ್ದೀನಿ ರುಚಿಗೆ ತಕ್ಕಷ್ಟು. 1/4 ಟೇಬಲ್ ಸ್ಪೂನಷ್ಟು ಇಂಗನ್ನು ಸೇರಿಸ್ಕೊತಿದ್ದೀನಿ. 1/4 ಟೇಬಲ್ ಸ್ಪೂನಷ್ಟು ಅರಿಶಿನ ಪುಡಿನ ಹಾಕ್ಕೊತಿದ್ದೀನಿ. ಈ ಥರ ಎಲ್ಲ ಮಿಕ್ಸ್ ಮಾಡ್ಕೊಂಡಾದಮೇಲೆ 2 ಸ್ಪೂನಷ್ಟು ಎಣ್ಣೆನ ಸೇರಿಸ್ಕೊಳ್ಳೋಕ್ಕಿದೆ. ಈಗ ಒಂದ್ಸರಿ ಇದೆಲ್ಲ ಮಿಕ್ಸ್ ಆದಮೇಲೆ ಸೇರಿಸ್ಕೊತೀನಿ. ಈಗ ಒಂದ್ಸರಿ ಕೈಯಲ್ಲಿ ಎಲ್ಲ ಕಡೆನೂ ಉಪ್ಪು ಹರಡಂಗೆ, ಖಾರದ ಪುಡಿ ಎಲ್ಲ ಹೊಂದ್ಕೊಳ್ಳೋಂಗೆ ಮಿಕ್ಸ್ ಮಾಡ್ಕೋಬೇಕು. 2 ಕಪ್ಪಷ್ಟು ಕಡಲೆ ಹಿಟ್ಟಲ್ಲಿ ಸುಮಾರಷ್ಟು ಈ ಮಿಕ್ಸ್ಚರ್ನ ಮಾಡ್ಕೋಬೋದು ಸ್ನೇಹಿತರೆ. ಫ್ರೆಶ್ ಆಗೂ ಇರುತ್ತೆ, ಆರೋಗ್ಯಕರವಾಗಿಯೂ ಇರುತ್ತೆ. ಈಗ ನೋಡಿ, ಎಲ್ಲದೂ ಮಿಕ್ಸ್ ಮಾಡ್ಕೊಂಡಿದ್ದಾಗಿದೆ. ಈ ಥರ ಮಿಕ್ಸ್ ಮಾಡಾದಮೇಲೆ ಈ ಎಣ್ಣೆನ ಸೇರಿಸ್ಕೊತಿದ್ದೀನಿ. ಒಂದ್ಸರಿ ಕೈಯಲ್ಲಿ ಮಿಕ್ಸ್ ಮಾಡಿಕೊಂಡು ಸ್ವಲ್ಪನೇ ನೀರನ್ನು ಸೇರಿಸಿ ನಾವು ಚಪಾತಿ ಹಿಟ್ಟನ್ನು ಕಲಿಸ್ಕೋತೀವಲ್ಲ, ಆ ಥರ ಇದನ್ನು ಕಲಿಸ್ಕೋಬೇಕು. ಕೈಗೆ ಏನಾದರೂ ತುಂಬ ಅಂಟುತ್ತಿದೆ ಅನ್ನೋದಾದರೆ ಸ್ವಲ್ಪ ನೀರು ಅಥವಾ ಎಣ್ಣೆನ ಹಚ್ಕೊಂಡು ಚೆನ್ನಾಗಿ ನಾದ್ಕೋಬೇಕಾಗತ್ತೆ. ಈಗ ನೋಡಿ, ಮಿಕ್ಸ್ ಮಾಡಿದ್ದಾಗಿದೆ. ಈಗ ನೀರನ್ನು ಸೇರಿಸಿ ಇದನ್ನು ಹಿಟ್ಟನ್ನು ಕಲಿಸ್ಕೋತೀನಿ. ಈ ಥರ ಮಾಡಿ ಒಂದು ಬಾಕ್ಸಿಗೆ ಹಾಕಿಟ್ಕೊಂಡ್ರಿ ಅಂದರೆ ಮನೇಲಿ ಇಷ್ಟಪಟ್ಟು ತಿನ್ನೋರಿದ್ದರೆ ಇಷ್ಟಪಟ್ಟು ತಿಂತಾರೆ ಸ್ನೇಹಿತರೆ. ಈಗ ನೋಡಿ, ಹಿಟ್ಟನ್ನು ಕಲಸಿದ್ದಾಗಿದೆ. ಈಗ ಇಲ್ಲಿ ಮೋಲ್ಡ್ ಕೂಡ ತೆಗೆದು ಇಟ್ಕೊಂಡಿದ್ದೀನಿ. ಅದಕ್ಕೆ ಎಣ್ಣೆ ಎಲ್ಲ ಹಚ್ಚಿಟ್ಕೊಂಡಿದ್ದೀನಿ ಮೊದಲೇ. ಸಣ್ಣ ಬಿಲ್ಲೆ ತೊಗೊಂಡಿದ್ದೀನಿ. ನೀವು ಎಷ್ಟು ದೊಡ್ಡದಾದರೂ ತೊಗೋಬೋದು, ಎಷ್ಟು ದಪ್ಪಕ್ಕಾದರೂ ನೀವು ಮಿಕ್ಸ್ಚರ್ನ ಮಾಡ್ಕೋಬೋದು. ಈಗ ಈ ಕಡೆ ಎಣ್ಣೆ ಕೂಡ ಚೆನ್ನಾಗಿ ಕಾದಿದೆ. ಹಿಟ್ಟನ್ನು ರೆಡಿ ಮಾಡ್ಕೊಳ್ಳೋದು. ಈಗ ಎಣ್ಣೆಲಿ ಒತ್ತಿದ್ರೆ ಆಯಿತು. ಎಣ್ಣೆ ಸೋರೋದಕ್ಕೆ ಅಂತೇಳಿ ಒಂದು ಜರಡಿನ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಈಗ ಮಿಕ್ಸ್ಚರ್ನ ಹಾಕ್ತಿದ್ದೀನಿ ಎಣ್ಣೆಲಿ. ಮೀಡಿಯಮ್ ಕಾವು ಇಟ್ಕೋಬೇಕು, ಅಂದರೆ ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಂಡು ಹಾಕೋಬೇಕು. ಎರಡೆರಡು ಸರಿ ತಿರ್ಸಿದ್ರೆ ಸಾಕು, ಬೇಗನೆ ಫ್ರೈ ಆಗಿಬಿಡತ್ತಿದು. ಈಗ ನೋಡಿ, ಒಂದು ಸರಿ ಕೆಳಗಡೆ ಒಂದು ಭಾಗ ಬೆಂದರೆ ಒಂದು ಸರಿ ಇನ್ನೊಂದು ಭಾಗ ತಿರ್ಸಿದ್ರೆ ಸಾಕು. ಎರಡೇ ಸರಿಗೇ ಬೇಗನೆ ಕ್ರಿಸ್ಪಿಯಾಗಿ ಆಗಿಬಿಡತ್ತೆ. ತುಂಬ ಒಂದೇ ಥರ ಎಲ್ಲದೂ ಕಲರ್ ಇತ್ತು ಅಂದರೆ ಚೆನ್ನಾಗಿರುತ್ತೆ. ಈಗ ನೋಡಿ, ಇದೇ ಥರನೇ ಹಾಕಿ ಪೂರ ಹಿಟ್ಟನ್ನು ಕೂಡ ಕರ್ತಿದ್ದೀನಿ. ಇದೇ ಎಣ್ಣೆಗೆ ಶೇಂಗಾ, ಕಡಲೆ ಮತ್ತು ಕರ್ಬೇವಿನ ಸೊಪ್ಪನ್ನು ಕೂಡ ಸೇರಿಸ್ಕೊಂಡಿದ್ದೀನಿ.
ನೋಡಿ, ಈಗ ಎಲ್ಲದೂ ಒಂದೇ ಕಲರ್ ಬಂದಿದೆ. ಜೊತೆಗೆ ಈಗ ಶೇಂಗಾನ ಸೇರಿಸಿ ಹುರ್ಕೋತಿದ್ದೀನಿ. ನೀವು ಬೇಕಿದ್ದರೆ ಇದಕ್ಕೆ ಸ್ವಲ್ಪ ತುರಿದಿರೋಂಥ ಈ ಒಣ ಕೊಬ್ಬರಿ ಇರುತ್ತೆ ನೋಡಿ, ತೆಳ್ಳಗೆ ಉದ್ದಕ್ಕೆ ಹೆಚ್ಚಿಕೊಂಡು ಅದನ್ನು ಕೂಡ ಹಾಕೋಬೋದು. ಇಷ್ಟೇ ಹಾಕಿದರೆ ಸಾಕು, ತುಂಬ ಚೆನ್ನಾಗಾಗತ್ತೆ. ಈಗ ಕಡಲೆನ ಸೇರಿಸ್ಕೊಂಡಿದ್ದೀನಿ. ಸ್ವಲ್ಪ ಇದು ಕೂಡ ಫ್ರೈ ಆಗಲಿ. ಇದು ಫ್ರೈ ಆದಮೇಲೆ ಈಗ ಕರ್ಬೇವಿನ ಸೊಪ್ಪನ್ನು ಸೇರಿಸ್ಕೊಂಡಿದ್ದೀನಿ. ನೀವು ಒಣಮೆಣ್ಸಿನ್ಕಾಯಿ ಕೂಡ ಹಾಕೋಬೋದು. ಇಷ್ಟೇ ಹಾಕಿದರೆ ಸಾಕು ಸ್ನೇಹಿತರೆ, ತುಂಬಾ ಚೆನ್ನಾಗಾಗುತ್ತೆ. ಈಗ ಇದು ಕೂಡ ಗರಿ ಗರಿಯಾಗಾದಮೇಲೆ ತೆಗೆದಿಟ್ಕೋಬೇಕು. 2 ಕಪ್ಪಷ್ಟು ಕಡಲೆ ಹಿಟ್ಟಲ್ಲಿ ಸುಮಾರಷ್ಟು ಮಿಕ್ಸ್ಚರ್ ಆಗಿದೆ. ಈಗ ನೋಡಿ, ಈ ಥರ ಒಂದೇ ಥರ ಕಲರಲ್ಲಿ ಎಲ್ಲದನ್ನು ಕರೆದ್ರೆ ತುಂಬ ಚೆನ್ನಾಗಿರುತ್ತೆ. ನೀವು ಒಂದು ದೊಡ್ಡ ಬೇಸನ್ ಅಥವಾ ಪಾತ್ರೆಲ್ಲ ಹಾಕಿ ಇದನ್ನೆಲ್ಲ ಮಿಕ್ಸ್ ಮಾಡಿಕೊಂಡ್ರೆ ಒಳ್ಳೆಯದು. ಈಗ ನೋಡಿ, ಇಲ್ಲೂ ಕೂಡ ಅಷ್ಟೇ ಸುಮಾರಷ್ಟು ಆಗಿದೆ. ಮೇಲ್ಗಡೆ ಬೇಕಿದ್ರೆ ನೀವು ಒಂದು ಸ್ವಲ್ಪ ಚಾಟ್ ಮಸಾಲ ಇದೆಲ್ಲ ಹಾಕೋಬೋದು. ಈಗ ಈ ಕರ್ದಿಟ್ಕೊಂಡಿರೋ ಈ ಶೇಂಗಾ ಕಡಲೆನೆಲ್ಲ ಮಿಕ್ಸ್ ಮಾಡಿಕೊಂಡು ಇದನ್ನೆಲ್ಲ ಸರಿ ಮಾಡ್ಕೋಬೇಕು. ಒಂದು ಬಾಕ್ಸಿಗೆ ಹಾಕಿಟ್ಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ. ಮಿಕ್ಸ್ಚರ್ ರೆಡಿ. ನಮಸ್ಕಾರ.